ಜೋಗಪ್ಪನನ್ನು ಹಾರೈಸಲು ಬಂದಿರುವ ಸರ್ವರಿಗೂ ತುಂಬ ಧನ್ಯವಾದಗಳು. ಪ್ರಾಯಶಃ ನಾನು ನಿಮ್ಮೊಟ್ಟಿಗೆ ಕೂಡಬೇಕಾಗಿತ್ತು, ಬಟ್ ಕೇವಲ ಒಂದು ಹಾಡನ್ನು ಬರೆಯುವ ಮೂಲಕ ಆಗ ಅದರ ಆಚೆಗೂ ಈ ನಮ್ಮ ನಿರ್ದೇಶಕರು ಹಯವದನ್ ಸರ್ ಜೊತೆಗೆ ಒಂದು ನಂಟೇನಿದೆಲ್ಲ, ಅದು ನನ್ನನ್ನು ಇಲ್ಲಿ ಕರ್ಕೊಂಡು ಬಂದು ನಿಲ್ಲಿಸಿದೆ. ಈ ಎಲ್ಲೋ ಜೋಗಪ್ಪ ನಿನ್ನ ಅರಮನೆಯಲ್ಲಿ ಒಂದು ಸಾಂಗ್ ಬರುತ್ತೆ, ಹೌದು ಹುಲಿಯ ಅಂತ. ಅದು ಉತ್ತರ ಕರ್ನಾಟಕ ಭಾಷೆಯಲ್ಲೇ ಆರಂಭವಾಗೋದ್ರಿಂದ ಸೊ ನನಗೊಂದು ಅವಕಾಶ ಕೊಟ್ಟರು ಹಯವದನ್ ಸರ್. ಅದನ್ನು ಮ್ಯೂಸಿಕ್ ಡೈರೆಕ್ಟರ್ ಶಿವಮ್ ಸರ್ ಹಾಗೂ ಡೈರೆಕ್ಟರ್ ಸರ್ ಹಯವದನ್ ಸರ್ ಜೊತೆ ಒಟ್ಟಿಗೆ ಕೂಡಿ ಬರೆದೆ. ಅದು ಬರೆದ ಆದ ನಂತರ, ಔಟ್ಪುಟ್ ಬಂದ ನಂತರ, ಅದಕ್ಕಿಂತ ಹೆಚ್ಚಾಗಿ ಈ ಸಿನಿಮಾ ತಂಡದ ಜೊತೆ, ಎಸ್ಪೆಷಲಿ ನಿರ್ದೇಶಕರು ಹಯವದನ್ ಸರ್ ಜೊತೆ ನಾನು ಕಳೆದಂಥ ಕ್ಷಣಗಳು ನಿಜಕ್ಕೂ ಮರೆಯಲಾರದಂಥವು. ಬಹುಶಃ ಈ ಎಲ್ಲೋ ಜೋಗಪ್ಪ ನಿನ್ನ ಅರಮನೆ ತಂಡ ಸಕ್ಸಸ್ ಆದರೆ ಮತ್ತೊಂದಿಷ್ಟು ನಾಲ್ಕು ಚಿತ್ರಗಳು, ಅಭಿರುಚಿಯ ಚಿತ್ರಗಳು ಬರಬಲ್ವು ಅಂತ ಹೇಳ್ತಾ, ತಮ್ಮೆಲ್ಲರ ಹಾರೈಕೆ ಈ ಚಿತ್ರತಂಡದ ಮೇಲೆ ಇರಲಿ ಅಂತ ವಿನಂತಿಸ್ತೇನೆ. Thank you so much.
ಎಲ್ರಿಗೂ ನಮಸ್ಕಾರ. YelloJogappaNinAramane press ಮೀಟಿಗೆ ಬಂದಿರತಕ್ಕಂಥ ಎಲ್ಲರಿಗೂ ಹೃದಯಪೂರ್ವಕ ಅಭಿನಂದನೆಗಳು. ಹಾಗೆ ನನಗೆ ಹಯವದನ ಸರು 2008ರಿಂದ ಕೂಡ ಪರಿಚಯ. ಅವ್ರ ಜೊತೆ ನಾನೊಂದು ಕಿರುತೆರೆಯಲ್ಲಿ ಅವ್ರ ನಿರ್ದೇಶನದಲ್ಲಿ ಕೆಲಸ ಮಾಡಿದ್ದೆ. ಅದಾದಮೇಲೆ ಅವ್ರ ಜೊತೆ ಕೆಲಸ ಮಾಡ್ತಕ್ಕಂಥ ಸಂದರ್ಭ ಕೂಡಿ ಬಂದಿರಲಿಲ್ಲ. ಆದರೆ ನಾನು ಅವ್ರ ಜೊತೆನೇ ಇರ್ತಾ ಇದ್ದೆ. ಆದರೆ ಈ ಚಿತ್ರನ ಅವರು ಕತೆ ಮಾಡಿದ ಮೇಲೆ ಒಂದು ಪಾತ್ರಕ್ಕೆ ಹುಡುಕಾಟ ನಡೆದಾಗ ಹಾಗೆ ನಾನು ಕೂಡ ನಾನು ಮಾಡ್ತಕ್ಕಂಥ ಪಾತ್ರನ ಸರ್ ಜೊತೆ ಕೂಡ್ಕೊಂಡೆ ಹುಡುಕ್ತಾ ಇದ್ದೆ. ಅದು ಆಕಸ್ಮಿಕವಾಗಿ ಒಂದಿನ ಅವ್ರ ಮನೆಯಲ್ಲಿ ಕೂತ್ಕೊಂಡು ಮಾತಾಡುವಾಗ, ಇಲ್ಲ ನೀವೇ ಮಾಡಿಬಿಡಿ ಅಂತ ಹೇಳ್ಬಿಟ್ರು. ಅಂದರೆ ಹುಡುಕಿ ಹುಡುಕಿ ಕಡೆಗೆ ನಾನು ಆಪ್ಷನ್ಸ್ ಕೊಡೋದು, ಅವರು ಆಪ್ಷನ್ಸ್ ನೋಡೋದ್ರಲ್ಲಿ ನೀವೇ ಮಾಡಿಬಿಡಿ ಅಂತ ಹೇಳಿದ್ರು. ನೋಡಿ ಸರ್ ಅಂತಂದ್ರೆ, ಇಲ್ಲ ಇಲ್ಲಿ ಡೇಟ್ ಅಡ್ಜಸ್ಟ್ ಮಾಡೋಣ ಮಾಡಿ ಅಂತ ಹೇಳಿದ್ರು. ಅದು ನಾವು ಅದನ್ನು ಮಾಡೋಕ್ಕಂಥ ಫ್ಲೋರ್ಗೆ ಹೋದಾಗಲೇ ಗೊತ್ತಾಯಿತು, ಅದು ತುಂಬ ಅದ್ಭುತವಾದ ಪಾತ್ರ. ಅಂದರೆ ಈ ಜರ್ನಿಲಿ, ನಮ್ಮ ಜೋಗಪ್ಪನ ಜರ್ನಿಲಿ ಇದು ತುಂಬ ಜರ್ನಿ ಇರ್ತಕ್ಕಂಥ ಕತೆ ಅಂತ ನಿಮಗೂ ಕೂಡ ಗೊತ್ತು. ಇದು ನಮ್ಮ ಬೆಂಗಳೂರಿಂದ ಶುರುವಾದರೆ ಹಾಗೆ ಕಾಶ್ಮೀರದವರೆಗೂ ಹೋಗಿ ಮುಟ್ತಕ್ಕಂಥ ಕತೆ. ಆ ಮಧ್ಯದಲ್ಲಿ ಸುಮಾರು ಪಾತ್ರಗಳು ಬರುತ್ತೆ, ಸುಮಾರು ಪ್ರದೇಶಗಳು ಬರುತ್ತೆ. ಅಲ್ಲಿ ಎಲ್ಲವೂ ಕತೆಗೆ ಸುಮ್ಮನೆ ಹೋಗಿ ಒಂದು ಕಥೆಯಲ್ಲಿ ಯಾವುದೇ ಜಾಗ ಬಂದಿಲ್ಲ, ಯಾವುದೇ ವ್ಯಕ್ತಿ ಬಂದಿಲ್ಲ. ಆ ಕತೆಗೆ ಅನುಗುಣವಾಗಿ ಆ ಪಾತ್ರ ಬರುತ್ತೆ, ಆ ವ್ಯಕ್ತಿ ಬರ್ತಾನೆ, ಆ ಜಾಗ ಬರುತ್ತೆ. ಹಂಗೆ ಒಂದೊಂದು ಮುತ್ತಿನ ಹಾರನ ಪೋಣಿಸ್ದಂಗೆ ಪೋಣಿಸಿರ್ತಕ್ಕಂಥ ಈ ಚಿತ್ರ YelloJogappaNinAramane. ಅದರಲ್ಲೂ ಕೂಡ ನಾನು ಒಂದು ಸಂಖ್ಯೆ ಅಂತಕ್ಕಂಥದ್ದನ್ನ ಉತ್ತರ ಕರ್ನಾಟಕದ ಒಂದು ಪಾತ್ರವನ್ನ ಇದರಲ್ಲಿ ನಿರ್ವಹಿಸಿದ್ದೀನಿ. ತುಂಬಾ ಅದ್ಭುತವಾದ ಪಾತ್ರ. ನನ್ನ ತಂದೆ ಪಾತ್ರವನ್ನ ಬಿರಾದರ್ ಸರ್ ಮಾಡಿದ್ದಾರೆ, ತಾಯಿ ಪಾತ್ರವನ್ನ ಲಕ್ಷ್ಮೀ ನಾಡಗೌಡ ಮಾಡಿದ್ದಾರೆ. ಅದಕ್ಕೆ ಹಾಡು ಕೂಡ ಇದೆ. ನಮ್ಮ ನಾರ್ತ್ ಕರ್ನಾಟಕದ ಜರ್ನಿಲಿ ಬರ್ತಕ್ಕಂಥ ಒಂದಿಷ್ಟು ಪ್ರದೇಶಗಳು ಅಲ್ಲಿ ಹೇಗಿರುತ್ತೆ ಆ ಕಲ್ಚರ್ನ ಬಹಳ ಚೆನ್ನಾಗಿ ಚಿತ್ರಿಸಿದ್ದಾರೆ. ಬಹಳ ಅದ್ಭುತವಾದ ಪಾತ್ರ. ಅಂತ ಪಾತ್ರವನ್ನ ನನಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಪವನ್ ಸೀಮಿಕೇರಿ ಸರ್ ಪ್ರೊಡ್ಯೂಸರು ಹಾಗೂ ನಮ್ಮ ನಿರ್ದೇಶಕರು ಹಾಗೂ ನಮ್ಮ ಟೋಟಲ್ ನಮ್ಮ Yello Jogappa Nin Aramane ತಂಡಕ್ಕೆ ನಾನು ಆಭಾರಿಯಾಗಿರ್ತೀನಿ. ಈ ಚಿತ್ರ ಬಂದ ಮೇಲೆ ನನಗೂ ಒಂದು ಒಳ್ಳೆ ಹೆಸರು ಬರುತ್ತೆ ಅನ್ನೋ ಬಹಳ ದೊಡ್ಡ ಆಸೆ ಇದೆ. ಯಾಕಂದರೆ ಆ ಪಾತ್ರ ಕೂಡ ಚೆನ್ನಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.